ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕು ನಡೀತಾ ಇರತಕ್ಕಂಥ ಈ ವರ್ಷದ ಕಡೆಯ ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು. ಆರು ರಾಶಿಗಳಲ್ಲಿ ಮೊದಲನೇ ರಾಶಿ ಯಾವುದಪ್ಪ ಅಂದ್ರೆ ಕರ್ಕಾಟಕ ರಾಶಿ. ಯಾಕಂದ್ರೆ ಕರ್ಕಾಟಕ ರಾಶಿಯವರಿಗೆ ಕರ್ಮಾಧಿಪತಿ ಮೇಷ ಆಗಿರ್ತದೆ, ಹಾಗೆ ಕುಜ ಆಗಿರ್ತಾನೆ, ಕರ್ಮಸ್ಥಾನ ಮೇಷರಾಶಿ ಆಗಿರ್ತದೆ, ಗ್ರಸ್ತ ಚಂದ್ರನ ಒಂದು ದೃಷ್ಟಿ ಮೇಷದ ಮೇಲೆ ಇರ್ತದೆ. ಆದ್ರಿಂದಾಗಿ ಕರ್ಕಾಟಕ ರಾಶಿಯವರಿಗೆ ಅವರ ಉದ್ಯೋಗ ಸ್ಥಾನದ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರೋದ್ರಿಂದ ಕರ್ಕಾಟಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಈ ಒಂದು ಗ್ರಹಣದ ದುಷ್ಪ್ರಭಾವ ಅಂತ. ಯಾಕೆಂದ್ರೆ ಕರ್ಕಾಟಕ ರಾಶಿಯವರಿಗೆ ಅಶುಭ ಫಲ ಇರೋದ್ರಿಂದಾಗಿ ಕರ್ಕಾಟಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಅವರ ಉದ್ಯೋಗದ ಮೇಲೆ ಪ್ರಭಾವವನ್ನ ಬೀರಲಿದೆ, ಪರಿಹಾರ ಮಾಡಿಕೊಳ್ಬೇಕಾಗ್ತದೆ. ನೆಕ್ಸ್ಟ್, ಎರಡನೆಯ ರಾಶಿಯವರು ಅಂದ್ರೆ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವವನ್ನ ಬೀರ್ತಕ್ಕಂಥದ್ದು ಅಂದ್ರೆ ಅವರ ಉದ್ಯೋಗ ಕ್ಷೇತ್ರದ ಮೇಲೆ ಯಾವ್ದಪ್ಪ ಅಂತಂದ್ರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ಕರ್ಮಸ್ಥಾನ ಮಿಥುನ ರಾಶಿಯಾಗಿರುತ್ತೆ ಹಾಗೂ ಗ್ರಸ್ತ ಚಂದ್ರನ ದೃಷ್ಟಿ ಮಿಥುನ ರಾಶಿಯ ಮೇಲಿರೋದ್ರಿಂದಾಗಿ ಕನ್ಯಾ ರಾಶಿಯವರ ಉದ್ಯೋಗ ಸ್ಥಾನ ಮಿಥುನ ಆದ್ರಿಂದ ಕನ್ಯಾ ರಾಶಿಯವರ ಉದ್ಯೋಗದ ಮೇಲೆ ಈ ಗ್ರಸ್ತ ಚಂದ್ರನ ಪ್ರಭಾವ ಅಂದ್ರೆ ಈ ಚಂದ್ರಗ್ರಹಣದ ಪ್ರಭಾವ ಕನ್ಯಾ ರಾಶಿಯವರ ಉದ್ಯೋಗದ ಮೇಲೆ ಜಾಸ್ತಿ ಇರಲಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಚಾರ, ಕನ್ಯಾ ರಾಶಿಯವರಿಗೆ ಈ ಚಂದ್ರಗ್ರಹಣ ಶುಭ ಫಲವನ್ನ ನೀಡಲಿದೆ. ಆದ್ದರಿಂದ ಕನ್ಯಾ ರಾಶಿಯವರ ಉದ್ಯೋಗ ಸ್ಥಾನದ ಮೇಲೆ ಗ್ರಸ್ತ ಚಂದ್ರನ ದೃಷ್ಟಿ ಇದೆ ಅಂದ್ರೆ ಕನ್ಯಾ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಅವರ ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿದೆ. ಅಂದ್ರೆ ನಿರುದ್ಯೋಗಿ ಕನ್ಯಾ ರಾಶಿಯವರು ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿರೋರಿಗೆ ಪ್ರಮೋಷನ್, ಸ್ಯಾಲರಿ ಹೈಕು ಇತ್ಯಾದಿ ಅನಿರೀಕ್ಷಿತ ಅಭಿವೃದ್ಧಿಗಳಾಗ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ. ಗ್ರಹಣಾಚರಣೆ ಪರಿಹಾರಗಳು ಬಹಳ ಮುಖ್ಯವಾಗಿರ್ತದೆ. ಎಂಡಲ್ಲಿ ಆ ಪರಿಹಾರಗಳನ್ನ ತಿಳಿಸಲಿದ್ದೇನೆ. ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕು ನಡೀತಾ ಇರತಕ್ಕಂಥ ಈ ವರ್ಷದ ಕಡೆಯ ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು. ಆರು ರಾಶಿಗಳಲ್ಲಿ ಮೊದಲನೇ ರಾಶಿ ಯಾವುದಪ್ಪ ಅಂದ್ರೆ ಕರ್ಕಾಟಕ ರಾಶಿ. ಯಾಕಂದ್ರೆ ಕರ್ಕಾಟಕ ರಾಶಿಯವರಿಗೆ ಕರ್ಮಾಧಿಪತಿ ಮೇಷ ಆಗಿರ್ತದೆ, ಹಾಗೆ ಕುಜ ಆಗಿರ್ತಾನೆ, ಕರ್ಮಸ್ಥಾನ ಮೇಷರಾಶಿ ಆಗಿರ್ತದೆ, ಗ್ರಸ್ತ ಚಂದ್ರನ ಒಂದು ದೃಷ್ಟಿ ಮೇಷದ ಮೇಲೆ ಇರ್ತದೆ. ಆದ್ರಿಂದಾಗಿ ಕರ್ಕಾಟಕ ರಾಶಿಯವರಿಗೆ ಅವರ ಉದ್ಯೋಗ ಸ್ಥಾನದ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರೋದ್ರಿಂದ ಕರ್ಕಾಟಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಈ ಒಂದು ಗ್ರಹಣದ ದುಷ್ಪ್ರಭಾವ ಅಂತ. ಯಾಕೆಂದ್ರೆ ಕರ್ಕಾಟಕ ರಾಶಿಯವರಿಗೆ ಅಶುಭ ಫಲ ಇರೋದ್ರಿಂದಾಗಿ ಕರ್ಕಾಟಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಅವರ ಉದ್ಯೋಗದ ಮೇಲೆ ಪ್ರಭಾವವನ್ನ ಬೀರಲಿದೆ, ಪರಿಹಾರ ಮಾಡಿಕೊಳ್ಬೇಕಾಗ್ತದೆ. ನೆಕ್ಸ್ಟ್, ಎರಡನೆಯ ರಾಶಿಯವರು ಅಂದ್ರೆ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವವನ್ನ ಬೀರ್ತಕ್ಕಂಥದ್ದು ಅಂದ್ರೆ ಅವರ ಉದ್ಯೋಗ ಕ್ಷೇತ್ರ ಮೇಲೆ ಯಾವ್ದಪ್ಪ ಅಂತಂದ್ರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ಕರ್ಮಸ್ಥಾನ ಮಿಥುನ ರಾಶಿಯಾಗಿರುತ್ತೆ ಹಾಗೂ ಗ್ರಸ್ತ ಚಂದ್ರನ ದೃಷ್ಟಿ ಮಿಥುನ ರಾಶಿಯ ಮೇಲಿರೋದ್ರಿಂದಾಗಿ ಕನ್ಯಾ ರಾಶಿಯವರ ಉದ್ಯೋಗ ಸ್ಥಾನ ಮಿಥುನ ಆದ್ರಿಂದ ಕನ್ಯಾ ರಾಶಿಯವರ ಉದ್ಯೋಗದ ಮೇಲೆ ಈ ಗ್ರಸ್ತ ಚಂದ್ರನ ಪ್ರಭಾವ ಅಂದ್ರೆ ಈ ಚಂದ್ರಗ್ರಹಣದ ಪ್ರಭಾವ ಕನ್ಯಾ ರಾಶಿಯವರ ಉದ್ಯೋಗದ ಮೇಲೆ ಜಾಸ್ತಿ ಇರಲಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಚಾರ, ಕನ್ಯಾ ರಾಶಿಯವರಿಗೆ ಈ ಚಂದ್ರಗ್ರಹಣ ಶುಭ ಫಲವನ್ನ ನೀಡಲಿದೆ. ಆದ್ದರಿಂದ ಕನ್ಯಾ ರಾಶಿಯವರ ಉದ್ಯೋಗ ಸ್ಥಾನದ ಮೇಲೆ ಗ್ರಸ್ತ ಚಂದ್ರನ ದೃಷ್ಟಿ ಇದೆ ಅಂದ್ರೆ ಕನ್ಯಾ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಅವರ ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿದೆ. ಅಂದ್ರೆ ನಿರುದ್ಯೋಗಿ ಕನ್ಯಾ ರಾಶಿಯವರು ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿರೋರಿಗೆ ಪ್ರಮೋಷನ್, ಸ್ಯಾಲರಿ ಹೈಕು ಇತ್ಯಾದಿ ಅನಿರೀಕ್ಷಿತ ಅಭಿವೃದ್ಧಿಗಳಾಗ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ. ಗ್ರಹಣಾಚರಣೆ ಪರಿಹಾರಗಳು ಬಹಳ ಮುಖ್ಯವಾಗಿರ್ತದೆ. ಎಂಡಲ್ಲಿ ಆ ಪರಿಹಾರಗಳನ್ನ ತಿಳಿಸಲಿದ್ದೇನೆ. ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತೆ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಇನ್ನೇನು ಬಂದೇ ಬಿಡ್ತು. ಅವತ್ತಿನ ದಿವಸ ರಾತ್ರಿ ಒಂಬತ್ತು ಮುಕ್ಕಾಲಿನಿಂದ ಆಚೆಗೆ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕಟ್ಟಕಡೆಯ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಆ ಚಂದ್ರಗ್ರಹಣ ಭಾರತದಲ್ಲಿ ಕಾಣಿಸ್ತಾ ಇದೆ, ಆಚರಣೆಯಲ್ಲಿದೆ. ಇದರ ಸಂಬಂಧಿತವಾದಂತಹ ವಿಶೇಷವಾದಂತಹ ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ನೋಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋ ಡಿಸ್ಕ್ರಿಪ್ಷನ್ ಇರ್ತದೆ ಅಥವಾ ನಮ್ಮ ಚಾನೆಲ್ ನಲ್ಲಿ ಇರ್ತದೆ, ನಮ್ಮ ಪೇಜ್ ನಲ್ಲಿ ಇರ್ತದೆ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನ ಸಹ ಕಡ್ಡಾಯವಾಗಿ ನೋಡಿ. ನೀವು ಮೊದಲ ಸಲ ನಮ್ಮ ಚಾನಲ್ ಬಂದಿದ್ದೀರಾ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಹಾಗೂ ಬೆಲ್ ಬಟನ್ ಹೊತ್ಕೊಂಡು ಆಲ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋ ರೀಚ್ ಆಗಬೇಕು. ಚಂದ್ರಗ್ರಹಣದ ವಿಶೇಷ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಹಾಗೂ ಕಮೆಂಟ್ ಮಾಡಿ ಪ್ರತಿಯೊಬ್ಬರು ಸಹ ಓಂ ಚಂದ್ರಾಯ ನಮಃ ಅಂತ. ಖಂಡಿತವಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ವೀಕ್ಷಕರೇ, ಮಹಾಚಂದ್ರಗ್ರಹಣ ಏನ್ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಸಂಭವಿಸ್ತಾ ಇದೆ ಕುಂಭ ರಾಶಿಯಲ್ಲಿ. ನಾನೊಂದು ಆರು ರಾಶಿಯವರ ಹೆಸರು ಹೇಳ್ತೇನೆ. ಈ ಆರು ರಾಶಿಯವರ ಉದ್ಯೋಗದ ಮೇಲೆ ಈ ಚಂದ್ರಗ್ರಹಣದ ವಿಶೇಷ ಪ್ರಭಾವ ಬೀರಲಿದೆ. ಕೆಲವರಿಗೆ ಶುಭ ಆಗ್ಬಹುದು, ಕೆಲವರಿಗೆ ಅಶುಭ ಆಗಬಹುದು. ಆದರೆ ನೆನ್ಪಿಟ್ಕೊಳ್ಳಿ, ಉದ್ಯೋಗ ಕ್ಷೇತ್ರದ ಮೇಲೆ ಈ ಪ್ರಭಾವ ಅಂದ್ರೆ ಈ ಚಂದ್ರಗ್ರಹಣದ ಪ್ರಭಾವ ಜಾಸ್ತಿ ಇರಲಿದೆ. ಆದ್ದರಿಂದ ವಿಶೇಷವಾದ ಗಮನ. ಅಂದ್ರೆ ನೀವೇನಾದ್ರೂ ನಿರುದ್ಯೋಗಿಯಾಗಿದ್ದು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಅಥವಾ ಆಲ್ರೆಡಿ ಉದ್ಯೋಗದಲ್ಲಿದ್ದೀರಾ, ಪ್ರಮೋಷನ್ಗೋ ಸ್ಯಾಲ್ರಿ ಹೈಕೋ ಟ್ರಾನ್ಸ್ಫರ್ಗೋ ಮತ್ತೊಂದು ಇನ್ನೊಂದು ಪ್ರಯತ್ನ ಮಾಡ್ತಿದ್ದೀರಾ, ಅಥವಾ ನಿಮ್ ಪಾಡಿ ನೀವು ಕೆಲಸ ಮಾಡ್ಕೊಂಡು ಚೆನ್ನಾಗಿದೆಯಪ್ಪ ನನ್ನ ಕೆಲಸ ಅನ್ಕೊಂಡು ಕೆಲಸ ಮಾಡ್ಕೊಂಡಿದ್ದೀರಾ, ಇದು ಯಾವ ಕ್ಯಾಟಗರಿಯಲ್ಲಿ ನೀವು ಬಂದರೂ ಸಹ ಈ ಒಂದು ಚಂದ್ರಗ್ರಹಣ ನಿಮ್ಮ ಒಂದು ಉದ್ಯೋಗ ಕ್ಷೇತ್ರದ ಮೇಲೆ ವಿಶೇಷ ಪ್ರಭಾವ ಬೀರಲಿದೆ. ಇಲ್ಲಿ ಗಮನಿಸಬೇಕಾದಂತಹ ಇನ್ನೊಂದು ಪ್ರಮುಖವಾದ ಅಂಶ ಅಂತಂದ್ರೆ, ಇಲ್ಲಿ ನಾನೇನು ಆರು ರಾಶಿಯ ಹೆಸರುಗಳನ್ನು ಹೇಳ್ತೇನೆ. ಕೆಲ ರಾಶಿಗಳಿಗೆ ಗ್ರಹಣ ಶುಭ ಫಲ ಇದೆ, ಕೆಲ ರಾಶಿಗಳಿಗೆ ಗ್ರಹಣ ಅಶುಭ ಫಲ ಇದೆ. ಸೊ ಉದ್ಯೋಗದ ವಿಚಾರದಲ್ಲೂ ಅಷ್ಟೇನೆ, ಶುಭ ಯಾರ್ಯಾರಿಗಿರ್ತದೆ ಅವರಿಗೆ ಶುಭವಾಗುವ ಸಾಧ್ಯತೆಗಳಿರ್ತದೆ ಉದ್ಯೋಗದ ವಿಚಾರಗಳಲ್ಲಿ. ಯಾರಿಗೆ ಅಶುಭ ಫಲ ಇದೆ ಅವರಿಗೆ ಅಶುಭವಾಗುವ, ಉದ್ಯೋಗ ಕ್ಷೇತ್ರದಲ್ಲಿ ಅಶುಭವಾಗುವ ಸಾಧ್ಯತೆ ಜಾಸ್ತಿ ಇರಲಿದೆ. ನಾನು ಖಂಡಿತ ನಾಲ್ಕನೇ ರಾಶಿ ಚಂದ್ರಗ್ರಹಣದ ಪ್ರಭಾವವನ್ನ ಉದ್ಯೋಗ ಕ್ಷೇತ್ರ ಮೇಲೆ ಕಾಣಬಹುದಾದ ನಾಲ್ಕನೇ ರಾಶಿಯವರು ಯಾರಪ್ಪ ಅಂದ್ರೆ ಸಿಂಹ ರಾಶಿಯವರು. ಸಿಂಹರಾಶಿಯವರಿಗೆ ಕರ್ಮಸ್ಥಾನ ವೃಷಭವಾಗಿರುತ್ತದೆ. ವೃಷಭದ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರ್ತದೆ. ಆದ್ರಿಂದ ಸಿಂಹರಾಶಿಯವರಿಗೂ ಸಹ ಈ ಒಂದು ಚಂದ್ರಗ್ರಹಣ ಅವರ ಉದ್ಯೋಗ ಕ್ಷೇತ್ರದ ಮೇಲೆ ವಿಶೇಷವಾದಂತಹ ಪ್ರಭಾವವನ್ನು ಬೀರಲಿದೆ. ಸಿಂಹರಾಶಿಯವರಿಗೂ ಸಪ್ತಮದ ಗ್ರಹಣ ಆದ್ರಿಂದ ಮಿಶ್ರ ಫಲ ಇದೆ. ಸೊ ಉದ್ಯೋಗದ ವಿಚಾರದಲ್ಲೂ ಒಂದು ಮಿಶ್ರ ಫಲ, ಶುಭನೂ ಆಗ್ಬಹುದು, ಅಶುಭನೂ ಆಗ್ಬಹುದು, ವಿಚಿತ್ರವಾಗಿ ಏನ್ ಬೇಕಾದ್ರೂ ಆಗ್ಬಹುದು. ಸೊ ಸಿಂಹರಾಶಿಯವರ ಉದ್ಯೋಗ ಕ್ಷೇತ್ರ ಈ ಚಂದ್ರಗ್ರಹಣದ ಪ್ರಭಾವದಿಂದ ಯಾವ ಕಡೆ ಬೇಕಾದ್ರೂ ಉರುಳಬಹುದು, ಏನಾದ್ರು ಅನ್ಸರ್ಟನಿಟಿ ಏನ್ ಬೇಕಾದ್ರೂ ಆಗ್ಬಹುದು. ಸೊ ಅದರಿಂದ ಸಿಂಹರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿ ಬಹಳ ಎಚ್ಚರಿಕೆ, ಕೇರ್ಫುಲ್ ಆಗಿರಬೇಕು ಹಾಗೂ ಪರಿಹಾರವನ್ನ ಕಡ್ಡಾಯವಾಗಿ ಆಚರಣೆ ಮಾಡಬೇಕಾಗ್ತದೆ. ಪರಿಹಾರವನ್ನು ಈಗ ಮುಂದೆ ತಿಳಿಸಲಿದ್ದೇನೆ. ನಾಲ್ಕನೇ ರಾಶಿ ಚಂದ್ರಗ್ರಹಣದ ಪ್ರಭಾವವನ್ನ ಉದ್ಯೋಗ ಕ್ಷೇತ್ರ ಮೇಲೆ ಕಾಣಬಹುದಾದ ನಾಲ್ಕನೇ ರಾಶಿಯವರು ಯಾರಪ್ಪ ಅಂದ್ರೆ ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ಕರ್ಮಸ್ಥಾನ ವೃಷಭವಾಗಿರುತ್ತದೆ. ವೃಷಭದ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರ್ತದೆ. ಆದ್ರಿಂದ ಸಿಂಹರಾಶಿಯವರಿಗೂ ಸಹ ಈ ಒಂದು ಚಂದ್ರಗ್ರಹಣ ಅವರ ಉದ್ಯೋಗ ಕ್ಷೇತ್ರದ ಮೇಲೆ ವಿಶೇಷವಾದಂತಹ ಪ್ರಭಾವವನ್ನು ಬೀರಲಿದೆ. ಸಿಂಹರಾಶಿಯವರಿಗೂ ಸಪ್ತಮದ ಗ್ರಹಣ ಆದ್ರಿಂದ ಮಿಶ್ರ ಫಲ ಇದೆ. ಸೊ ಉದ್ಯೋಗದ ವಿಚಾರದಲ್ಲೂ ಒಂದು ಮಿಶ್ರ ಫಲ, ಶುಭನೂ ಆಗ್ಬಹುದು, ಅಶುಭನೂ ಆಗ್ಬಹುದು, ವಿಚಿತ್ರವಾಗಿ ಏನ್ ಬೇಕಾದ್ರೂ ಆಗ್ಬಹುದು. ಸೊ ಸಿಂಹರಾಶಿಯವರ ಉದ್ಯೋಗ ಕ್ಷೇತ್ರ ಈ ಚಂದ್ರಗ್ರಹಣದ ಪ್ರಭಾವದಿಂದ ಯಾವ ಕಡೆ ಬೇಕಾದ್ರೂ ಉರುಳಬಹುದು, ಏನಾದ್ರು ಅನ್ಸರ್ಟನಿಟಿ ಏನ್ ಬೇಕಾದ್ರೂ ಆಗ್ಬಹುದು. ಸೊ ಅದರಿಂದ ಸಿಂಹರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿ ಬಹಳ ಎಚ್ಚರಿಕೆ, ಕೇರ್ಫುಲ್ ಆಗಿರಬೇಕು ಹಾಗೂ ಪರಿಹಾರವನ್ನ ಕಡ್ಡಾಯವಾಗಿ ಆಚರಣೆ ಮಾಡಬೇಕಾಗ್ತದೆ. ಪರಿಹಾರವನ್ನು ಈಗ ಮುಂದೆ ತಿಳಿಸಲಿದ್ದೇನೆ. ನಾಲ್ಕನೇ ರಾಶಿ ಚಂದ್ರಗ್ರಹಣದ ಪ್ರಭಾವವನ್ನ ಉದ್ಯೋಗ ಕ್ಷೇತ್ರ ಮೇಲೆ ಕಾಣಬಹುದಾದ ನಾಲ್ಕನೇ ರಾಶಿಯವರು ಯಾರಪ್ಪ ಅಂದ್ರೆ ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ಕರ್ಮಸ್ಥಾನ ವೃಷಭ. ಚಂದ್ರಗ್ರಹಣದಿಂದ ಉದ್ಯೋಗದ ಮೇಲೆ ಪ್ರಭಾವವನ್ನ ನೋಡಬಹುದಾದಂತಹ ಐದನೆಯ ರಾಶಿಯವರು ಯಾರಪ್ಪ ಅಂತಂದ್ರೆ ವೃಶ್ಚಿಕ ರಾಶಿಯವರು. ಗ್ರಸ್ತ ಚಂದ್ರನ ಪೂರ್ಣ ದೃಷ್ಟಿ ಸಿಂಹದ ಮೇಲೆ ಇರ್ತದೆ. ಆದ್ರಿಂದ ಸಿಂಹ ವೃಶ್ಚಿಕದವರಿಗೆ ಕರ್ಮಸ್ಥಾನವಾಗಿರ್ತದೆ. ಆದ್ರಿಂದ ವೃಶ್ಚಿಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಈ ಒಂದು ಚಂದ್ರಗ್ರಹಣ ಪ್ರಭಾವ ಬೀರಲಿದೆ. ಹಾಗೂ ನಿಮ್ಮ ಒಂದು ಗಮನಕ್ಕೆ ಹೇಳ್ತೇನೆ, ವೃಶ್ಚಿಕ ರಾಶಿಯವರಿಗೆ ಈ ಚಂದ್ರಗ್ರಹಣ ಅಶುಭ ಫಲವನ್ನ ಕೊಡ್ತಾ ಇದೆ ಹಾಗೂ ಕರ್ಮಸ್ಥಾನವನ್ನು ನೋಡ್ತಾ ಇದೆ ಅಂತಂದ್ರೆ ವೃಶ್ಚಿಕ ರಾಶಿಯವರ ಉದ್ಯೋಗದ ವಿಚಾರದಲ್ಲಿ ಈ ಒಂದು ಚಂದ್ರಗ್ರಹಣ ಅಶುಭ ಫಲವನ್ನ ಕೊಡುವ ಸಾಧ್ಯತೆ ಜಾಸ್ತಿ ಇದೆ. ಸೊ ಉದ್ಯೋಗದ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ದಯವಿಟ್ಟು ಎಚ್ಚರನ್ನು ವಹಿಸಿ, ಗ್ರಹಣ ಶಾಂತ್ಯಾದಿಗಳನ್ನ ಮಾಡ್ಕೊಳ್ಳಿ, ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ, ದಯವಿಟ್ಟು ಆಚರಣೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಚಂದ್ರಗ್ರಹಣದಿಂದ ಉದ್ಯೋಗದ ಮೇಲೆ ಪ್ರಭಾವವನ್ನ ನೋಡಬಹುದಾದಂತಹ ಐದನೆಯ ರಾಶಿಯವರು ಯಾರಪ್ಪ ಅಂತಂದ್ರೆ ವೃಶ್ಚಿಕ ರಾಶಿಯವರು. ಗ್ರಸ್ತ ಚಂದ್ರನ ಪೂರ್ಣ ದೃಷ್ಟಿ ಸಿಂಹದ ಮೇಲೆ ಇರ್ತದೆ. ಆದ್ರಿಂದ ಸಿಂಹ ವೃಶ್ಚಿಕದವರಿಗೆ ಕರ್ಮಸ್ಥಾನವಾಗಿರ್ತದೆ. ಆದ್ರಿಂದ ವೃಶ್ಚಿಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಈ ಒಂದು ಚಂದ್ರಗ್ರಹಣ ಪ್ರಭಾವ ಬೀರಲಿದೆ. ಹಾಗೂ ನಿಮ್ಮ ಒಂದು ಗಮನಕ್ಕೆ ಹೇಳ್ತೇನೆ, ವೃಶ್ಚಿಕ ರಾಶಿಯವರಿಗೆ ಈ ಚಂದ್ರಗ್ರಹಣ ಅಶುಭ ಫಲವನ್ನ ಕೊಡ್ತಾ ಇದೆ ಹಾಗೂ ಕರ್ಮಸ್ಥಾನವನ್ನು ನೋಡ್ತಾ ಇದೆ ಅಂತಂದ್ರೆ ವೃಶ್ಚಿಕ ರಾಶಿಯವರ ಉದ್ಯೋಗದ ವಿಚಾರದಲ್ಲಿ ಈ ಒಂದು ಚಂದ್ರಗ್ರಹಣ ಅಶುಭ ಫಲವನ್ನ ಕೊಡುವ ಸಾಧ್ಯತೆ ಜಾಸ್ತಿ ಇದೆ. ಸೊ ಉದ್ಯೋಗದ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ದಯವಿಟ್ಟು ಎಚ್ಚರನ್ನು ವಹಿಸಿ, ಗ್ರಹಣ ಶಾಂತ್ಯಾದಿಗಳನ್ನ ಮಾಡ್ಕೊಳ್ಳಿ, ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ, ದಯವಿಟ್ಟು ಆಚರಣೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಚಂದ್ರಗ್ರಹಣದಿಂದ ಉದ್ಯೋಗದ ಮೇಲೆ ಪ್ರಭಾವವನ್ನ ನೋಡಬಹುದಾದಂತಹ ಐದನೆಯ ರಾಶಿಯವರು ಯಾರಪ್ಪ ಅಂತಂದ್ರೆ ವೃಶ್ಚಿಕ ರಾಶಿಯವರು. ಗ್ರಸ್ತ ಚಂದ್ರನ ಪೂರ್ಣ ದೃಷ್ಟಿ ಸಿಂಹದ ಮೇಲೆ ಇರ್ತದೆ. ಆದ್ರಿಂದ ಸಿಂಹ ವೃಶ್ಚಿಕದವರಿಗೆ ಕರ್ಮಸ್ಥಾನವಾಗಿರ್ತದೆ. ಆದ್ರಿಂದ ವೃಶ್ಚಿಕ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಈ ಒಂದು ಚಂದ್ರಗ್ರಹಣ ಪ್ರಭಾವ ಬೀರಲಿದೆ. ಹಾಗೂ ನಿಮ್ಮ ಒಂದು ಗಮನಕ್ಕೆ ಹೇಳ್ತೇನೆ, ವೃಶ್ಚಿಕ ರಾಶಿಯವರಿಗೆ ಈ ಚಂದ್ರಗ್ರಹಣ ಅಶುಭ ಫಲವನ್ನ ಕೊಡ್ತಾ ಇದೆ ಹಾಗೂ ಕರ್ಮಸ್ಥಾನವನ್ನು ನೋಡ್ತಾ ಇದೆ ಅಂತಂದ್ರೆ ವೃಶ್ಚಿಕ. ಇನ್ನು ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವವನ್ನು ನೋಡಬಹುದಾದಂತಹ ಚಂದ್ರಗ್ರಹಣದ ಪ್ರಭಾವವನ್ನು ನೋಡಬಹುದಾದಂತಹ ಆರನೆಯ ಹಾಗೂ ಕೊನೆಯ ರಾಶಿಯವರು ಯಾರಪ್ಪ ಅಂದ್ರೆ ಧನುರ್ ರಾಶಿಯವರು. ಧನುರ್ ರಾಶಿಯವರು ತಮ್ಮ ಉದ್ಯೋಗ ಕ್ಷೇತ್ರದ ಮೇಲೆ ಈ ಗ್ರಸ್ತ ಚಂದ್ರನ ದೃಷ್ಟಿ ಅಂದ್ರೆ ಕನ್ಯಾ ರಾಶಿಯ ಮೇಲೆ ಗ್ರಸ್ತ ಚಂದ್ರನ ದೃಷ್ಟಿ ಇರ್ತದೆ. ಆದ್ರಿಂದ ಕನ್ಯಾ ರಾಶಿ ಧನುರ್ ರಾಶಿಯವರಿಗೆ ಕರ್ಮಸ್ಥಾನವಾಗ್ಬಿಡ್ತದೆ. ಆದ್ರಿಂದ ಈ ಒಂದು ಏನು ಸೆಪ್ಟೆಂಬರ್ ಏಳನೇ ತಾರೀಕಿನ ಮಹಾಚಂದ್ರಗ್ರಹಣ ಧನುರ್ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವ ಬೀರಲಿದೆ. ಆದ್ರೆ ಒಂದು ನೆಮ್ಮದಿಗ ವಿಚಾರ ಏನು ಅಂದ್ರೆ ಗ್ರಹಣ ಧನುರ್ ರಾಶಿಯವರಿಗೆ ಶುಭ ಫಲವನ್ನ ಕೊಡಲಿದೆ ಹಾಗೂ ಕನ್ಯಾ ರಾಶಿಯವರಿಗೂ ಶುಭ ಫಲವನ್ನು ಕೊಡಲಿದೆ. ಹಾಗೂ ಕನ್ಯಾ ರಾಶಿಯ ಮೇಲೆ ದೃಷ್ಟಿ ಇದೆ ಅಂತಂದಾಗ ಒಂದಿಷ್ಟು ಶುಭ ಆಗುವ ಸಾಧ್ಯತೆ ಕನ್ಯಾ ಧನುರ್ರಾಶಿಯವರಿಗೆ ಉದ್ಯೋಗದ ವಿಚಾರದಲ್ಲಿ ಒಂದಿಷ್ಟು ಶುಭವಾಗುವ, ಅಂದ್ರೆ ನಿರುದ್ಯೋಗಿ ಧನುರಾಶಿಯವರಿಗೆ ಉದ್ಯೋಗ ಸಿಗುವಂತಾಗಬಹುದು. ಉದ್ಯೋಗದಲ್ಲಿ ಆಲ್ರೆಡಿ ಇರ್ತಕ್ಕಂಥ ಧನುರಾಶಿಯವರಿಗೆ ಪ್ರಮೋಷನ್, ಸ್ಯಾಲರಿ ಹೈಕು ಮತ್ತೊಂದು ಇನ್ನೊಂದು ಸಿಗ್ಬೋದು. ಏನೂ ಸಿಗ್ಲಿಲ್ಲ ಅಂದ್ರೂ ಸಹ ಒಂದು ನೆಮ್ಮದಿಯ ವಾತಾವರಣ, ನೆಮ್ಮದಿಯ ನನ್ನ ಕೆಲಸ ನಾನು ಮಾಡ್ಕೊಳಕ್ ಕೊಟ್ಬಿಟ್ಬಿಟ್ರೆ ಅಷ್ಟೇ ಸಾಕಪ್ಪ, ಅದೇ ದೊಡ್ಡ ಉಪಕಾರ ನಿಮ್ಮಿಂದ ಅಂತ ದುಃಖ ಪಡ್ತಾ ಇರ್ತಕ್ಕಂಥ ಎಷ್ಟೋ ಧನುರಾಶಿಯ ಉದ್ಯೋಗಿಗಳು ಇರಬಹುದು. ಸೊ ಈ ಒಂದು ಚಂದ್ರಗ್ರಹಣ ದಿವಸ ಚಂದ್ರಗ್ರಹಣ ಶಾಂತಿಯನ್ನು ಮಾಡಿಕೊಂಡು ಗ್ರಹಣಾಚರಣೆಯನ್ನು ಮಾಡಿಕೊಂಡ್ರೆ ಕಡ್ಡಾಯವಾಗಿ ಧನುರ್ರಾಶಿಯವರಿಗೆ ಅವರ ಉದ್ಯೋಗದ ವಿಚಾರದಲ್ಲಿ ನೆಮ್ಮದಿ, ಸಂತೃಪ್ತಿ ಇತ್ಯಾದಿ ಅಭಿವೃದ್ಧಿಗಳು ಕಡ್ಡಾಯವಾಗಿ ಸಿಗಲಿದೆ. ಇನ್ನು ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವವನ್ನು ನೋಡಬಹುದಾದಂತಹ, ಚಂದ್ರಗ್ರಹಣದ ಪ್ರಭಾವವನ್ನು ನೋಡಬಹುದಾದಂತಹ ಆರನೆಯ ಹಾಗೂ ಕೊನೆಯ ರಾಶಿಯವರು ಯಾರಪ್ಪ ಅಂದ್ರೆ ಧನುರ್ರಾಶಿಯವರು. ಧನುರ್ರಾಶಿಯವರು ತಮ್ಮ ಉದ್ಯೋಗ ಕ್ಷೇತ್ರದ ಮೇಲೆ ಈ ಗ್ರಸ್ತಚಂದ್ರನ ದೃಷ್ಟಿ ಅಂದ್ರೆ ಕನ್ಯಾ ರಾಶಿಯ ಮೇಲೆ ಗ್ರಸ್ತಚಂದ್ರನ ದೃಷ್ಟಿ ಇರ್ತದೆ. ಆದ್ರಿಂದ ಕನ್ಯಾ ರಾಶಿ ಧನುರ್ರಾಶಿಯವರಿಗೆ ಕರ್ಮಸ್ಥಾನವಾಗ್ಬಿಡ್ತದೆ. ಆದ್ರಿಂದ ಈ ಒಂದು ಏನು ಸೆಪ್ಟೆಂಬರ್ ಏಳನೇ ತಾರೀಕಿನ ಮಹಾಚಂದ್ರಗ್ರಹಣ ಧನುರ್ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವ ಬೀರಲಿದೆ. ಆದ್ರೆ ಒಂದು ನೆಮ್ಮದಿಗ ವಿಚಾರ ಏನು ಅಂದ್ರೆ ಗ್ರಹಣ ಧನುರ್ರಾಶಿಯವರಿಗೆ ಶುಭ ಫಲವನ್ನ ಕೊಡಲಿದೆ ಹಾಗೂ ಕನ್ಯಾ ರಾಶಿಯವರಿಗೂ ಶುಭ ಫಲವನ್ನು ಕೊಡಲಿದೆ ಹಾಗೂ ಕನ್ಯಾ ರಾಶಿಯ ಮೇಲೆ ದೃಷ್ಟಿ ಇದೆ ಅಂತಂದಾಗ ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ ನೀವು ನೋಡಬಹುದು ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ ಹಾಗೂ ಧನುರ್ರಾಶಿ. ಈ ಆರು ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಸೆಪ್ಟೆಂಬರ್ ಏಳನೇ ತಾರೀಕು ಅಂದ್ರೆ ನಾಳೆ ಭಾನುವಾರದ ಸಂಜೆ ರಾತ್ರಿ, ಭಾನುವಾರದ ರಾತ್ರಿ ಒಂಬತ್ತು ಮುಕ್ಕಾಲಿನಿಂದ ಆರಂಭವಾಗುವ ಸುದೀರ್ಘವಾಗಿ ಮೂರುವರೆ ಗಂಟೆಗಳ ಕಾಲ ಇರತಕ್ಕಂತಹ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕೊನೆಯ ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣದ ಪ್ರಭಾವ ನಿಮ್ಮ ನಿಮ್ಮ ಉದ್ಯೋಗ ಕ್ಷೇತ್ರ ಮೇಲಾಗಲಿದೆ. ಸೊ ಪ್ರತಿಯೊಬ್ಬ ನಿರುದ್ಯೋಗಿಗೂ ಇದೆಲ್ಲದೂ ಪಾಸಿಟಿವ್ ಆಗ್ಬಿಡ್ಲಿ, ಪ್ರತಿಯೊಬ್ಬರಿಗೂ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂತಾಗ್ಲಿ, ಉದ್ಯೋಗಗಳಿಗೆ ಅಭಿವೃದ್ಧಿ ಸಿಗುಲಾಗ್ಲಿ, ನೆಮ್ಮದಿ ಆಗ್ಲಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಇನ್ನು ಪರಿಹಾರ ಅಂದ್ರೆ ಚಂದ್ರಗ್ರಹಣ ಆಚರಣೆ. ಗ್ರಹಣಾಚರಣೆ ಅಂತಂದ್ರೆ ನೀವು ಆರೋಗ್ಯ ಕಟ್ಟುಮಸ್ತಾಗಿದೆ, ಯಾವುದೇ ರೀತಿ ಆರೋಗ್ಯ ಬಾಧೆಗಳಿಲ್ಲ ಅಂದ್ರೆ ಹನ್ನೆರಡು ಗಂಟೆ ಅವತ್ತಿನ ದಿವಸ ಅಂದ್ರೆ ಸೆಪ್ಟೆಂಬರ್ ಏಳನೇ ತಾರೀಕು ಹನ್ನೆರಡು ಗಂಟೆ ನಂತರ, ಹನ್ನೆರಡೂವರೆ ನಂತರ ಆಹಾರ ಸೇವನೆಯನ್ನ ಮಾಡಬಾರದು. ಇನ್ನು ಆರೋಗ್ಯ ಬಾಧೆ ಇರತಕ್ಕಂಥವರಿಗೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಸಹ ಅವಕಾಶವನ್ನ ಕೊಟ್ಟಿರ್ತಾರೆ. ಬಟ್ ಗ್ರಹಣದ ಸಮಯದಲ್ಲಿ ದಯವಿಟ್ಟು ಆಹಾರ ಸೇವನೆ ಮಾಡೋದು, ಹೊರಗಡೆ ಸಂಚಾರ ಮಾಡ್ತಕ್ಕಂಥದ್ದು ಸಹ ಅದೆಲ್ಲ ನಿಷಿದ್ಧ ಅಂತ ಹೇಳ್ತಾರೆ. ಹಾಗೂ ಮಲಮೂತ್ರ ವಿಸರ್ಜನೆಯು ಸಹ ನಿಷಿದ್ಧ ಅಂತ ಹೇಳ್ತಾರೆ. ಮೂರು ಮೂರುವರೆ ಗಂಟೆಗಳ ಕಾಲ ಇದೆ ಈ ಸಲ ಅಂತೂ ಗ್ರಹಣ. ಬಟ್ ಅಷ್ಟೆಲ್ಲ ಹೊತ್ತು ನಾವು ಹೆಂಗ್ರಿ ಟಾಯ್ಲೆಟ್ಗೆ ಹೋಗದೆ ಹೆಂಗಿರಕ್ಕಾಗ್ತದೆ ಅಂತ ಕೇಳಿದ್ರೆ, ಆಕ್ಚುಲಿ ಹೇಳ್ಬೇಕಂತಂದ್ರೆ ಗ್ರಹಣಾಚರಣೆಯ ಪದ್ಧತಿ ಏನಿದೆ, ಹನ್ನೆರಡು ಗಂಟೆ ಅಥವಾ ಮಧ್ಯಾಹ್ನ ಮೂರು ಗಂಟೆ ಅಷ್ಟರ ಒಳಗಡೆ ಆಹಾರ ಸೇವನೆ ಆದಿಗಳು ಮುಗಿಸ್ಕೊಂಡ್ರೆ ಅದರ ನಂತರ ಗ್ರಹಣಾರಂಭಕ್ಕೂ ಮುನ್ನ ಅಂದ್ರೆ ಒಂಬತ್ತು ಮುಕ್ಕಾಲ್ಗೂ ಮುನ್ನ ನೀವು ಮಲಮೂತ್ರ ವಿಸರ್ಜನೆ ಮಾಡ್ಬಿಟ್ರೆ ಆಮೇಲೆ ಗ್ರಹಣದ ಸಮಯದಲ್ಲಿ ಖಂಡಿತವಾಗಿ ಮಲಮೂತ್ರ ವಿಸರ್ಜನೆ ಮಾಡೋ ಪರಿಸ್ಥಿತಿ ಬರೋದಿಲ್ಲ. ಸೊ ಇದು ಶಾಸ್ತ್ರಕಾರರ ಲೆಕ್ಕಾಚಾರವಾಗಿರುತ್ತೆ. ಇನ್ನೂ ಹೇಳಬೇಕು ಅಂತಂದ್ರೆ ಬಹಳ ಪ್ರಮುಖವಾಗಿ ನಿದ್ರೆ ಮಾಡುವಂಗಿಲ್ಲ ಅಂತ ಹೇಳ್ತಾರೆ. ಸೊ ಏನು ಒಂಬತ್ತರಿಂದ ಮದ್ ಮಧ್ಯರಾತ್ರಿ ಬೆಳಗಿನ ಜಾವ ಒಂದೂವರೆವರೆಗೆ ಏನಿರ್ತದೆ ಆ ಸಮಯದಲ್ಲಿ ಮೂರು ಮೂರುವರೆ ಮೂರುವರೆ ಗಂಟೆಗಳ ಕಾಲದ ಸಮಯದಲ್ಲಿ ನಿದ್ರೆ ಮಾಡಬಾರದು, ಜಪತಪಾದಿಗಳನ್ನ ಮಾಡಬೇಕು. ಹಾಗೂ ಗ್ರಹಣದ ಆರಂಭ ಒಂಬತ್ತು ಮುಕ್ಕಾಲು, ಮಧ್ಯದ ಮಧ್ಯಭಾಗ ಅಂದ್ರೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಹಾಗೂ ಅಂತ್ಯಭಾಗ ಒಂದು ಕಾಲು ಒಂದೂವರೆ ಈ ಸಮಯದಲ್ಲಿ ಸ್ನಾನವನ್ನು ಮಾಡಬೇಕು. ಗ್ರಹಣ ಆದಿ, ಮಧ್ಯ, ಅಂತ್ಯ ಮೂರು ಸ್ನಾನಗಳನ್ನ ಆಚರಣೆ ಮಾಡಬೇಕು. ಗ್ರಹಣದ ಸಮಯದಲ್ಲಿ ಮಾಡುವ ಸ್ನಾನ, ಗಂಗಾದಿ ತೀರ್ಥ ಸ್ನಾನಗಳಿಗೆ ಮಾಡುವ ಪುಣ್ಯವನ್ನು ಕೊಡ್ತದೆ ಅಂತ ಹೇಳ್ತಾರೆ. ಇನ್ನು ಜಪತಪಾದಿಗಳು, ನಿಮ್ಮ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಜಪ ಮಂತ್ರ ಮಾಡಬಹುದು, ಓಂ ನಮಃ ಶಿವಾಯ ಪಂಚಾಕ್ಷರಿ ಜಪ ಮಾಡಬಹುದು, ಅಥವಾ ನಿಮಗೆ ಇಷ್ಟ ದೇವರು ಕುಲದೇವರು ಯಾವ್ದಾದ್ರು ಉಪದೇಶವಾಗಿರುವ ಮಂತ್ರ ಯಾವುದೇ ಇದ್ರೂ ಸಹ ಖಂಡಿತವಾಗಿ ಆ ಗ್ರಹಣದ ಸಮಯದಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಕೂತ್ಕೊಂಡು ಜಪ ಮಾಡಬಹುದಾಗಿರ್ತದೆ. ಇನ್ನು ಬಹಳ ಮುಖ್ಯವಾಗಿ ಗ್ರಹಣದ ದಾನಾದಿಗಳು, ಅಂದ್ರೆ ಗ್ರಹಣದ ಸಮಯದಲ್ಲಿ ಒಂದು ಪಾತ್ರೆಯಲ್ಲಿ ವಿಶೇಷವಾಗಿ ನೀವು ಆ ಉದ್ದಿನ ಬೇಳೆಯನ್ನ ಜೊತೆಗೆ ಮತ್ತೊಂದು ಪಾತ್ರೆಯಲ್ಲಿ ಅಕ್ಕಿಯನ್ನ ತುಂಬಿಟ್ಕೊಂಡು ಒಂದು ಸ್ಕ್ರೀನ್ ಮೇಲೆ ವಿಶೇಷವಾದ ಮಂತ್ರವನ್ನು ತೋರಿಸ್ತೇನೆ. ಆ ಮಂತ್ರವನ್ನ ನೀವು ಬರೆದು ಚೀಟಿಯಲ್ಲಿ ಬರೆದು ಆ ಎರಡು ಧಾನ್ಯಗಳಲ್ಲಿ ಅದನ್ನಿಟ್ಟು ಮರುದಿನ ಬೆಳಗ್ಗೆ ಅಂದ್ರೆ ಸೋಮವಾರದ ದಿವಸ ಬೆಳಗ್ಗೆ ಸ್ನಾನ ಆದ್ಮೇಲೆ ಹತ್ತಿರದ ಯಾವ್ದಾದ್ರು ದೇವಸ್ಥಾನದಲ್ಲಿ ಅರ್ಚಕರಿಗೆ ಆ ಒಂದು ಉದ್ದಿನ ಬೇಳೆ ಹಾಗೂ ಅಕ್ಕಿಯ ಪಾತ್ರೆ ಸಹಿತವಾಗಿ ದಾನಗಳನ್ನ ಮಾಡ್ತಕ್ಕಂಥದ್ದು. ಯಥಾಶಕ್ತಿ ದಕ್ಷಿಣೆಯ ಸಹಿತವಾಗಿ ಚಂದ್ರಬಿಂಬ ಅಂತ ಸಿಗುತ್ತೆ ಗ್ರಂಥಿ ಅಂಗಡಿಯಲ್ಲಿ ಅಥವಾ ಬೆಳ್ಳಿ ಬಂಗಾರದ ಅಂಗಡಿಯಲ್ಲಿ, ಅದನ್ನು ಇಟ್ಟುಬಿಟ್ಟು ದಾನ ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಯಸ್ಕರವಾಗಿರ್ತದೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ವಿಶೇಷವಾಗಿ ನಾವು ನಿಮಗೋಸ್ಕರ ವಿಶೇಷವಾದಂತಹ ಪರಿಹಾರಗಳನ್ನು ಮಾಡ್ತಾ ಇದ್ದೇವೆ. ಗ್ರಹಣದ ದಿನ ಗ್ರಹಣದ ಸಮಯದಲ್ಲಿಯೇ ಮಾಡ್ತಾ ಇದ್ದೇವೆ. ಸೊ ಲೈವ್ ಅಲ್ಲಿ ನಿಮ್ಮ ಹೆಸರು ಅವತ್ತಿನ ದಿವಸ ಸಂಕಲ್ಪ ಆಗುತ್ತೆ. ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಗ್ರಹಣದ ಸಮಯದಲ್ಲಿ ಮಹಾಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ಚಂದ್ರಗ್ರಹಣದ ಉಪರತ್ನ ಅಂದ್ರೆ ಚಂದ್ರನ ಉಪರತ್ನವಾದಂತಹ ಶ್ವೇತಾರ್ಕ ರತ್ನಗಳ ಸ್ಕ್ರೀನ್ ಮೇಲೆ ಕಾಣ್ತಾ ಇರತಕ್ಕಂತಹ ಬ್ರೇಸ್ಲೆಟ್ ಏನಿದೆ ಇದನ್ನ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬಹುದಾಗಿರ್ತದೆ. ಹಾಗೂ ವಿಶೇಷವಾಗಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಚಿಂತಾಮಣಿ ಗಣಪತಿ ಹೋಮ. ಯಾಕಂದ್ರೆ ಆ ಗ್ರಹಣ ಸಮಯದಲ್ಲಿ ಮಾಡುವ ಹೋಮಗಳು ಹತ್ತು ನೂರು ಸಾವಿರ ಪಟ್ಟಷ್ಟು ಫಲ ಕೊಡ್ತದೆ ಅಂತ ಹೇಳ್ತಾರೆ. ಚಿಂತಾಮಣಿ ಗಣಪತಿ ಅಂದ್ರೆ ನೀವು ಏನ್ ಚಿಂತನೆ ಮಾಡ್ತೀರಾ, ಏನ್ ಸಂಕಲ್ಪ ಮಾಡ್ತೀರಾ, ಏನ್ ಆಸೆ ಇಟ್ಕೊಂಡಿರ್ತೀರಾ, ಆ ಆಸೆಯನ್ನು ನೆರವೇರಿಸ್ತಕ್ಕಂಥದ್ದಾಗಿರ್ತದೆ. ಸೊ ಚಿಂತಾಮಣಿ ಗಣಪತಿ ಹೋಮವನ್ನು ಸಹ ನಾವು ಮಾಡ್ತಾ ಇದ್ದೇವೆ ಅವತ್ತಿನ ದಿವಸ. ಅದ್ರ ಜೊತೆಯಲ್ಲಿ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರುದೋಷ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ನೀವು ಹೆಸರು ಕೊಡ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ರಾಶಿ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ಅವತ್ತಿನ ದಿವಸ ಏಳು ಗಂಟೆಗೆ ಏನು ಅವತ್ತು ಸೆಪ್ಟೆಂಬರ್ ಏಳನೇ ತಾರೀಕು ಅವತ್ತಿನ ದಿವಸ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಸಂಜೆಯ ಸಮಯದಲ್ಲಿಯೇ ನಾವು ಸಂಕಲ್ಪ ಸೇವೆಯನ್ನು ಶುರು ಮಾಡಿಬಿಡ್ತೇವೆ. ಹಾಗೂ ಒಂಬತ್ತು ಗಂಟೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ನೋಡಬಹುದಾಗಿರ್ತದೆ. ಹಾಗೂ ಒಂಬತ್ತು ಮುಕ್ಕಾಲಿಂದ ಏನು ಹೋಮಗಳು ಸ್ಟಾರ್ಟ್ ಮಾಡ್ತೇವೆ ಚಂದ್ರಗ್ರಹಣ ಸಮಯದಲ್ಲಿ. ಸೊ ಆ ಆ ಎಲ್ಲಾ ಹೋಮಗಳನ್ನು ಸಹ ನೀವು ಲೈವ್ ಅಲ್ಲಿ ನೋಡ್ತೀರಾ. ಹಾಗೂ ಮಂಗಳವಾರ, ಯಾಕೆಂದ್ರೆ ಭಾನುವಾರ ರಾತ್ರಿ ಹೋಮ ಆಗಿರ್ತದೆ, ಸೋಮವಾರ ಎಲ್ಲ ಪ್ಯಾಕ್ ಮಾಡ್ಬೇಕಾಗಿರ್ತದೆ. ಮಂಗಳವಾರ ಅಂತಂದ್ರೆ ಒಂಬತ್ತನೇ ತಾರೀಕು ನಾವು ಇಲ್ಲಿಂದ ಎಲ್ಲಾ ಹೋಮಗಳ ಭಸ್ಮ, ಆಮೇಲೆ ನಾಗಾರಾಧನೆ, ಅರಿಶಿನ ಪ್ರಸಾದ, ವಿಶೇಷವಾಗಿ ಬ್ರೇಸ್ಲೆಟ್, ಶ್ವೇತಾರ್ಕ ರತ್ನಗಳ ಬ್ರೇಸ್ಲೆಟ್, ಆ ನಿಮಗೆ ಎಲ್ಲ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡ್ತೇವೆ. ಒಂದು ಚಂದ್ರ ಬಿಂಬವನ್ನು ಸಹ ನಾವು ಕಳಿಸ್ಕೊಡ್ತೇವೆ. ನಿಮಗೆ ಸಿಕ್ಕ ಮೇಲೆ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಹಣೆಗಟ್ ಹಚ್ಕೊಳ್ಳಿ, ಆ ಬ್ರೇಸ್ಲೆಟ್ ನ ಕೈಗೆ ಹಾಕೊಳ್ಳಿ. ಜೊತೆಗೆ ಆ ಚಂದ್ರ ಬಿಂಬ ಅಂತ ಏನ್ ನಿಮಗೆ ಕಳಿಸ್ಕೊಟ್ಟಿರ್ತೇವೆ ಅದನ್ನ ಒಂದು ಬೊ ಒಂದು ಬೊಗಸೆಯಷ್ಟು ಅಕ್ಕಿಯಲ್ಲೋ ಅಥವಾ ಒಂದು ಬೊಗಸೆಯಷ್ಟು ಉದ್ದಿನ ಬೇಳೆಯಲ್ಲೋ ಅಥವಾ ಎರಡು ಸಹ ಇಟ್ಕೊಂಡು ಅದರಲ್ಲಿ ಇದನ್ನ ಈ ಚಂದ್ರಬಿಂಬವನ್ನ ಇಟ್ಟು ನೀವು ಮನೆ ಹತ್ತಿರದಲ್ಲಿರುವ ಯಾವ್ದಾದ್ರು ದೇವಸ್ಥಾನದಲ್ಲಿ ಅರ್ಚಕರಿಗೆ ದಕ್ಷಿಣೆ ಯಥಾಶಕ್ತಿ ದಕ್ಷಿಣೆ ಸಹಿತ ದಾನ ಮಾಡಬಹುದಾಗಿರ್ತದೆ. ಸೊ ನಿಮಗೆ ಈ ಎಲ್ಲ ಸಮಸ್ಯೆಗಳು ಚಂದ್ರಗ್ರಹಣದಿಂದ ಪರಿಹಾರವಾಗಬೇಕು, ಶುಭ ಫಲ ಸಿಗಬೇಕು, ಅಶುಭ ಪರಿಹಾರವಾಗಬೇಕು. ಮಿಶ್ರ ಫಲ ಇದ್ದವರಿಗೂ ಸಹ ಆ ಮಿಶ್ರ ಫಲ ನಿವಾರಣೆಯಾಗಿ, ಮಿಶ್ರದಲ್ಲಿ ಅಶುಭ ನಿವಾರಣೆಯಾಗಿ ಶುಭ ಮಾತ್ರ ಸಿಗುವಂತಾಗಬೇಕು. ಖಂಡಿತವಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ತರ ನಿಮ್ಮ ದಯವಿಟ್ಟು ನೀವು ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.